ಮಾರ್ಚ್ ಹದಿನಾರರ ಭಾನುವಾರ ಮೂಡಿಗೆರೆ ಅಡ್ಯಂತಾಯ ರಂಗಮಂದಿರದಲ್ಲಿ ನಮ್ಮ ಮಿತ್ರ ಜಾನಪದ ಕಲಾ ಸಂಘ ಮೂಡಿಗೆರೆ ವತಿಯಿಂದ ಜಿಲ್ಲಾ ಮಟ್ಟದ ಯುವಜನ ಮೇಳ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಮಿತ್ರ ಜಾನಪದ ಕಲಾ ಸಂಘ ಮೂಡಿಗೆರೆ ಕಾರ್ಯದರ್ಶಿ ಬಕ್ಕಿ ಮಂಜುನಾಥ್ ತಿಳಿಸಿದರು.
ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿರ್ತಕ್ಕಂಥ ನಮ್ಮ ಜಿಲ್ಲೆಯ ಎಲ್ಲ ಮಾಧ್ಯಮ ಮಿತ್ರರಿಗೆ ಅತ್ಯಂತ ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ, ಹಾಗೆಯೇ ಈ ಒಂದು ಗೋಷ್ಠಿಯಲ್ಲಿರ್ತಕ್ಕಂಥ ನಮ್ಮ ಮಿತ್ರ ಜಾನಪದ ಕಲಾ ಸಂಘದ ಸರ್ವ ಸದಸ್ಯರಿಗೆ ಅತ್ಯಂತ ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ, ಬಹುಶಃ ನಿಮಗೆ ನಾವೇನು ಲೆಟರನ್ನು ಕೊಟ್ಟಿದ್ದೀವಿ, ಒಂದು ಹ್ಯಾಂಡ್ಬಿಲ್ ಕೊಟ್ಟಿದ್ದೀವಿ, ಅದರಲ್ಲಿ ಸಂಪೂರ್ಣ ಮಾಹಿತಿ ಇದೆ. ಜಿಲ್ಲಾ ಮಟ್ಟದ ಯುವಜನ ಮೇಳ ಮಾರ್ಚ್ ಹದಿನಾರಕ್ಕೆ ಮೂಡಿಗೆರೆ ಅಡ್ಡಂತಾಯ ರಂಗಮಂದಿರದಲ್ಲಿ ಒಂದು ದಿನದ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ತಿದ್ದೀವಿ. ಮಾಧ್ಯಮ ಮಿತ್ರರು ತಮಗೆಲ್ಲರಿಗೂ ಗೊತ್ತಿದೆ, ಯುವಜನ ಮೇಳ ಅಂದ ತಕ್ಷಣ ನಮಗೆ ಅದೊಂದು ಸರ್ಕಾರದ ಕಾರ್ಯಕ್ರಮ. ಈ ಹಿಂದೆ ಸಾಕಷ್ಟು ಕಾರ್ಯಕ್ರಮಗಳನ್ನ ತಾವೆಲ್ಲರೂ ಗಮನಿಸಿದ್ರಿ. ಆ ಒಂದು ನಿಟ್ಟಿನಲ್ಲಿ ನಮ್ಮದು ಮಿತ್ರ ಜಾನಪದ ಕಲಾ ಸಂಘ ಸುಮಾರು ಇಪ್ಪತ್ತೈದು ಇಪ್ಪತ್ತೈದು ವರ್ಷಗಳಿಂದಲೂ ಕೂಡ ಸತತವಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದಲ್ಲದೆ ಕಾರ್ಯಕ್ರಮದಲ್ಲಿ ಭಾಗವಹಿಸೋದ್ರ ಜೊತೆಗೆ ಒಂದು ಎರಡು ಬಾರಿ ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ನಮ್ಮ ಕರ್ನಾಟಕವನ್ನು ಪ್ರತಿನಿಧಿಸಿರ್ತಕ್ಕಂಥ ತಂಡ ಅನ್ನೋದು ತಮಗೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ಬಹಳ ವಿಪರ್ಯಾಸ ಏನಪ್ಪ ಅಂತ ಹೇಳಿದ್ರೆ, ಯುವಜನ ಮೇಳವನ್ನ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಕೈ ಬಿಡಲಾಗ್ತದೆ. ಕಾರಣ ಇದುವರೆಗೂ ನಮಗೇನು ಗೊತ್ತಾಗಿಲ್ಲ. ಆ, ಏನೋ ಒಂದು ರೀತಿ ಯಾವುದೋ ಒಂದು ತಾರತಮ್ಯ ಇರ್ಬೋದಾ, ಅಥವಾ ಜನಪದ ಕರ್ನಾಟಕದ ಜನಪದ ಕಲಾ ಪ್ರಕಾರಗಳ ಬಗ್ಗೆ ತಾತ್ಸಾರ ಇರ್ಬೋದಾ, ಅದು ಸರ್ಕಾರಕ್ಕೆ ಬಿಟ್ಟಂತ ವಿಷಯ. ಯಾವುದೇ ಸರ್ಕಾರಗಳು ಕೂಡ ಬಂದಾಗ, ಒಂದಷ್ಟು ಕಾರ್ಯಕ್ರಮ ಅಂತ ಬಂದಾಗ ಬಹಳ ನಮ್ಮ ಜಿಲ್ಲೆಯ ಮಾಧ್ಯಮ ಮಿತ್ರರು ತಾವೆಲ್ಲರೂ ಕೂಡ ಅದು ಎಂತಹ ಯಾವುದೇ ಸರ್ಕಾರದ ಎಮ್ ಎಲ್ ಎಗಳಾಗಿದ್ರು ಕೂಡ ಖಾಲಿ ಚೇರ್ನ ಖಾಲಿ ಚೇರ್ ಅಂತಲೇ ತೋರಿಸಿದ್ರಿ, ಫುಲ್ ಜನ ಇದ್ದರೆ ಫುಲ್ ಜನ ಅಂತ ತೋರಿಸಿದ್ರಿ. ಆ ಕಲಾ ಪ್ರಕಾರಗಳ ಬಗ್ಗೆ ಬಹಳ ಅದ್ಭುತವಾದಂತಹ ಒಂದು ವರದಿಯನ್ನು ಕೊಡೋ ಮೂಲಕ ನಮ್ಮ ಜಿಲ್ಲೆಯ ಜಾನಪದ ಶ್ರೀಮಂತಿಕೆಯನ್ನ ತಾವೆಲ್ಲರೂ ಕೂಡ ಶ್ರೀಮಂತಗೊಳಿಸುವಲ್ಲಿ ತಾವು ಕೂಡ ಪಾಲ್ದಾರರು ಅನ್ನುವಂಥ ಒಂದು ಆಶಯದೊಂದಿಗೆ ಬಹುಶಃ ಇವತ್ತು ಕೇವಲ ನಾವು ಯುವಜನ ಮೇಳವನ್ನು ಮಾಡ್ತಿದ್ವಿ, ಅದನ್ನ ಕೇವಲ ಈ ಜಿಲ್ಲೆಗೆ ಮುಟ್ಟಿಸ್ಬೇಕನ್ನೋ ಒಂದು ಮಾತ್ರ ಪತ್ರಿಕಾಗೋಷ್ಠಿ ಮಾಡ್ತಿಲ್ಲ. ಈ ಗೋಷ್ಠಿ ಮೂಲಕ ಸರ್ಕಾರಕ್ಕೂ ಕೂಡ ನಾವು ಒಂದು ಎಚ್ಚರಿಕೆಯನ್ನು ಕೊಡಬೇಕಾಗಿದೆ. ಜನಪದ ಕಲೆ ಉಳಿಬೇಕು, ಕಲಾವಿದರು ಉಳಿಬೇಕು ಅಂತೇಳಿ ಉದ್ದುದ್ದ ಭಾಷಣ ಮಾಡುವಂಥ ನಮ್ಮ ಜನಪ್ರತಿನಿಧಿಗಳು, ಸರ್ಕಾರಗಳಾಗಿರ್ಬೋದು, ಅದೇ ಯುವಜನ ಮೇಳವನ್ನ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಲ್ಲಿವರೆಗೂ ಕೂಡ ಮಾಡ್ಲಿಕ್ಕಾಗಿಲ್ಲ. ನನಗಿರೋ ಮಾಹಿತಿಗಳ ಪ್ರಕಾರ ಒಂದು ಜಿಲ್ಲಾ ಮಟ್ಟದ ಯುವಜನ ಮೇಳಕ್ಕೆ ಸಂಘಟನೆ ಮಾಡ್ಲಿಕ್ಕೆ ಅಂತೇಳಿ ಕೇವಲ ಒಂದು ಎರಡೂವರೆ ಲಕ್ಷ ಮೂರು ಲಕ್ಷ ಕೊಡ್ತಿದ್ದಂಥದ್ದು. ಬಹುಶಃ ನಮಗೆ ಜಿಲ್ಲಾ ಮಟ್ಟದ ಯುವಜನ ಮೇಳವನ್ನು ಸಂಘಟಿಸಲಿಕ್ಕೆ ಸುಮಾರು ಐದರಿಂದ ಆರು ಲಕ್ಷ ನಮಗೆ ಬೇಕಾಗ್ತಿತ್ತು. ಅದರ ಅರ್ಥ ಫಿಫ್ಟಿ ಪರ್ಸೆಂಟ್ ಸರ್ಕಾರ ಕೊಟ್ಟರೆ ಇನ್ನು ಐವತ್ತು ಪರ್ಸೆಂಟ್ ನಾವೇ ನಮ್ಮ ಸಂಘ ಸಂಸ್ಥೆಗಳು ಮಾಡ್ತಿದ್ದಂಥ ಕಾರ್ಯಕ್ರಮ. ಹಾಗಾಗಿ ಇದು ಎಷ್ಟರ ಮಟ್ಟಿಗೆ ಸರ್ಕಾರಕ್ಕೆ ಹೊಣೆ ಆಯಿತು, ಹೊರೆ ಆಯಿತು ಅನ್ನೋದು ನನಗೆ ಇವತ್ತಿಗೂ ಅರ್ಥ ಆಗ್ತಿಲ್ಲ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಕಾರ್ಯಕ್ರಮಕ್ಕೆ ಜಿಲ್ಲೆಯ ಎಲ್ಲ ತಾಲೂಕಿನಿಂದ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಕಲಾಸಕ್ತರು, ಕಲಾವಿದರು ಸ್ಪರ್ಧೆಯಲ್ಲಿ ಭಾಗವಹಿಸಲಿದ್ದು, ಆಸಕ್ತ ಜಿಲ್ಲೆಯ ಕಲಾವಿದರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದು. ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ನಗದು ಬಹುಮಾನದೊಂದಿಗೆ ಫಲಕ ಪ್ರಮಾಣ ಪತ್ರವನ್ನು ವಿತರಿಸಲಾಗುವುದು. ಈ ಸ್ಪರ್ಧಾ ಕಾರ್ಯಕ್ರಮಕ್ಕೆ ಜಿಲ್ಲಾ ಹಾಗೂ ತಾಲೂಕಿನ ಎಲ್ಲ ಕಲಾಸಕ್ತರು, ಬಂಧುಗಳು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಲಾವಿದರನ್ನು ಪ್ರೋತ್ಸಾಹಿಸುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕಾಗಿ ಕೋರಿದರು.
ನಾವೇ ಶ್ರಮ ಮಾಡ್ತಿದ್ದು. ಹಂಗಿರುವಾಗ ಇನ್ನೂೈವತ್ತು ಪರ್ಸೆಂಟ್ ಕ್ರೋಢೀಕರಣ ಮಾಡೋಕ್ಕೆ ಸಾಕಷ್ಟು ಜನ ಕಲಾ ಮನಸ್ಸುಗಳಿದ್ದಾವೆ, ಕಲೆಯನ್ನು ಪ್ರೋತ್ಸಾಹ ಮಾಡುವಂಥ ಮನಸ್ಸುಗಳಿದ್ದಾರೆ, ದಾನಿಗಳಿದ್ದಾರೆ. ಅವ್ರನ್ನೆಲ್ಲ ಸೇರಿಸ್ಕೊಂಡು ಯಾಕೆ ಮಾಡಬಾರ್ದು? ಕೇವಲ ಸರ್ಕಾರ ಬರುವಂತಹ ದುಡ್ಡಿಗೆ ಯಾಕೆ ನಾವು ಯೋಚನೆ ಮಾಡಬೇಕು? ಸರ್ಕಾರನೇ ಮಾಡಲಿ ಅಂತ ಯಾಕೆ ನಾವು ಯೋಚನೆ ಮಾಡ್ಬೇಕಂತೇಳಿ ನಾವು ನೋಡಿ ನೋಡಿ ಕಳೆದ ಆರು ವರ್ಷದಿಂದ ನನಗೆ ಎಲ್ಲಿ ಹೋದ್ರೂ ಒಂದೇ ಹಣ ಒಂದು ಕಾರ್ಯಕ್ರಮ ಮಾಡಿ, ನಮಗೆ ವೇದಿಕೆಗಳಿಲ್ಲ, ನಮ್ಮಲ್ಲಿ ಒಂದು ಒಂದು ಪ್ರಸ್ತುತಪಡಿಸಲಿಕ್ಕೆ ನಮ್ಮಲ್ಲಿ ಕಲೆ ಇದೆ, ಅದನ್ನ ಪ್ರಸ್ತುತಪಡಿಸಲಿಕ್ಕೆ ನಮ್ಗೆ ಸೂಕ್ತ ವೇದಿಕೆಗಳಿಲ್ಲ, ನೀವು ಒಂದು ಕಾರ್ಯಕ್ರಮ ಆರ್ಗನೈಸ್ ಮಾಡಿ ಅಂತೇಳಿ ನಾವು ನಮ್ಮೆಲ್ಲ ಸ್ನೇಹಿತರು ಕುತ್ಕೊಂಡು ಕಳೆದ ಒಂದು ಹದಿನೈದು ದಿನದ ಹಿಂದೆ ಒಂದು ಯೋಚನೆ ಮಾಡಿದ್ವಿ. ಯಾಕೆ ಯುವಜನ ಮೇಳವನ್ನು ಮತ್ತೆ ನಾವು ಮಾಡಬಾರ್ದು, ಸರ್ಕಾರ ಕತೆ ಬಿಟ್ಟಾಕೋಣ, ಯುವಜನ ಮೇಳ ಸಂಘಟನೆ ಮಾಡೋಣ. ಸಾಕಷ್ಟು ತಂಡಗಳಿದೆ ನಮ್ಮ ಜಿಲ್ಲೆಯಲ್ಲಿ, ಬಹುಶಃ ಒಂದು ಒಂದು ಇಪ್ಪತ್ತು ತಂಡಗಳಿದ್ದಾವೆ. ಆ ತಂಡಗಳನ್ನ ನಮ್ಮ ಕಡೆ ಸೇರಿಸಿ ಯಾಕೆ ಮಾಡಬಾರ್ದು ಅನ್ನೋಂಥ ಯೋಚನೆ ಮಾಡಿ ನಾವೊಂದು ಇವತ್ತು ನಿರ್ಧಾರ ಮಾಡಿದ್ದೀವಿ. ಮಾರ್ಚ್ ಹದಿನಾರಕ್ಕೆ ಜಿಲ್ಲಾ ಮಟ್ಟದ ಯುವಜನ ಮೇಳವನ್ನ ಏನು ಸರ್ಕಾರದ ನಿಗದಿಪಡಿಸಿದಂತಹ ಇವೆಂಟ್ಗಳಿದ್ವು ಅದೇ ಇವೆಂಟ್ಗಳನ್ನ ಒಂದಷ್ಟು ಕೈ ಬಿಟ್ಟಿದ್ವಿ. ಯಾಕಂದ್ರೆ ನಮಗೆ ಸಮಯ ಆಗಲಿ ಮತ್ತೆ ಅದಕ್ಕೆ ತಕ್ಕಂತಹ ಒಂದು ಪೂರಕವಾದಂಥ ವ್ಯವಸ್ಥೆಗಳನ್ನು ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ, ಹೊರೆ ಆಗ್ತದೆ ಅನ್ನೋ ಕಾರಣಕ್ಕೆ ಒಂದು ಆರೇಳು ಇವೆಂಟ್ಗಳನ್ನ ನಾವು ಇಟ್ಕೊಂಡಿದ್ವಿ. ಆ ಭಜನೆ ಈ ಹಿಂದೆನೂ ಕೂಡ ಯುವಜನ ಮೇಳದಲ್ಲಿತ್ತು, ಗೀಗಿ ಪದ ಇತ್ತು, ಸೋಬಾನೆ ಪದ ಇತ್ತು, ಜನಪದ ಗೀತೆ ಇತ್ತು, ಜನಪದ ನೃತ್ಯ ಇತ್ತು, ನಿಶಾನಿ ವಾದ್ಯ ಅಂದ್ರೆ ಆ ಚರ್ಮವಾದ್ಯ ಮೇಳ ಅಂತಿತ್ತು. ಚರ್ಮವಾದ್ಯ ಮೇಳ ಅಂದ್ರೆ ಇಲ್ಲಿ ನಮ್ಮಲ್ಲಿ ಚರ್ಮ ಇವತ್ತು ಸಿಗ್ತಾ ಇಲ್ಲ. ಸೊ ಹಾಗಾಗಿ ಕಲಾ ತಂಡಗಳು ಬರದೇ ಇರ್ಬೋದು ಅನ್ನೋ ಕಾರಣಕ್ಕೆ ನಿಶಾನಿಯನ್ನ ಮತ್ತೆ ನಮ್ಮ ಮಲೆನಾಡಲ್ಲಿ ನಿಮ್ಗೆ ನಿಶಾನಿ ಗೊತ್ತಿದೆ, ಸಾಕಷ್ಟು ನಿಶಾನಿ ವಾದ್ಯಗಳನ್ನು ಮಾಡುವಂತ ತಂಡಗಳಿದಾವೆ. ಹಾಗಾಗಿ ಅದನ್ನು ಪೋಷಿಸುವಂತ ನಿಟ್ಟಿನಲ್ಲಿ ನಿಶಾನಿ ವಾದ್ಯ ಅಂತ ಸೇರಿಸ್ಕೊಂಡಿದೀವಿ. ಲಾವಣಿ ಒಂದು ಮಾತ್ರ ಲಾವಣಿಯನ್ನ ಯುವಜನ ಮೇಳದ ಒಂದು ವೈಯಕ್ತಿಕ ಸ್ಪರ್ಧೆಯಾಗಿ ಇಟ್ಕೊಂಡಿದೀವಿ. ಆ ಒಂದಷ್ಟು ಸಂದೇಶಗಳಿರ್ತದೆ, ಆ ಸಂದೇಶಗಳು ಹಾಡಿನ ಮೂಲಕ ಹೊರ ಹೊಮ್ಮಲಿ. ಮತ್ತೆ ಉತ್ತರ ಕರ್ನಾಟಕದಲ್ಲಿ ಬಹಳ ಪ್ರಚಲಿತ ಇರ್ತಕ್ಕಂಥ ಒಂದು ಕಲೆ ಲಾವಣಿ ಹಾಡುಗಳಂದ್ರೆ. ಸೊ ಹಾಗಾಗಿ ಅದನ್ನ ಆ, ಪ್ರಚಲಿತ ವಿದ್ಯಮಾನಗಳನ್ನ ಒಂದಷ್ಟು ತಿಳಿಸ್ಬೇಕು ಅನ್ನೋ ಕಾರಣಕ್ಕೆ ಯುವಜನ ಮೇಳದಲ್ಲಿ ಲಾವಣಿಯನ್ನ ಯುವಕ ಯುವತಿಯರಿಗೆ ಅದನ್ನ ಪ್ರತ್ಯೇಕಗೊಳಿಸಿದ್ವಿ. ಅದು ವೈಯಕ್ತಿಕ ಸ್ಪರ್ಧೆ. ಇಲ್ಲಿರ್ತಕ್ಕಂಥ ಎಲ್ಲವೂ ಕೂಡ ಯುವಕ ಯುವತಿಯರಿಗೆ ಪ್ರತ್ಯೇಕವಾಗಿ ಯುವಜನ ಮೇಳದಲ್ಲಿ ಏನ್ ಮಾಡ್ತಾ ಇತ್ತು ಅದೇ ಮಾನದಂಡವನ್ನ ಅಳವಡಿಸ್ಕೊಂಡು ನಾವು ಮಾಡಿದ್ವಿ. ಕ್ಯಾಶ್ ಪ್ರೈಸ್ ಕೂಡ ಎಲ್ಲರಿಗೂ ಕೂಡ ನಾವು ಕೊಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಮಾಧ್ಯಮದ ಮೂಲಕ ನನ್ನ ಒಂದು ಮನವಿ ಇಷ್ಟೇ. ಹಾಗಾಗಿ ಇಂಥ ಒಂದು ತಂಡ ಒಂದು ಕೆಲಸಕ್ಕೆ ಕೈ ಹಾಕಿದ್ವಿ. ಹಾಗಾಗಿ ಕೆಲಸ ಸಕ್ಸಸ್ ಆಗಬೇಕು. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮಾತ್ರ ಯುವಜನ ಮೇಳ ಮಾಡಿದರೆ ನಾವ್ಯಾಕೆ ಮಾಡಬಾರ್ದು ಅನ್ನುವಂಥದ್ದು ಇಡೀ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಗಳಿಗೆ ಇದು ಗೊತ್ತಾಗಬೇಕಿದು. ಬಹುಶಃ ನಾವು ಸಂಘ ಸಂಸ್ಥೆಗಳು ಅಥವಾ ಕಲಾ ತಂಡಗಳು ಮನಸ್ಸು ಮಾಡಿದ್ರೆ ಸರ್ಕಾರದ ಯಾವುದೇ ಅನುದಾನವನ್ನ ಯೋಚಿಸದೆ ಅದಕ್ಕೆ ನಿರೀಕ್ಷೆ ಮಾಡದೆ ಇಂಥ ಕಾರ್ಯಕ್ರಮಗಳನ್ನ ಸಂಘಟಿಸಬಲ್ಲರು ಅನ್ನುವಂಥ ಸಂದೇಶವನ್ನು ಕೊಡಬೇಕು. ಆ ಕಾರಣಕ್ಕಾಗಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಈ ಥರದ ಕಾರ್ಯಕ್ರಮಗಳು ಮುಂದಿನ ದಿನಗಳಲ್ಲಿ ಆಗುವಂತಹ ಆಗಲಿ ಅನ್ನುವಂತಹ ಆಶಯದೊಂದಿಗೆ ಬಹುಶಃ ಅದಕ್ಕೆ ನಾವು ಸೂಚನೆಗಳನ್ನು ಕೊಟ್ಟಿದ್ವಿ. ಸ್ಪರ್ಧೆಗೆ ಸಂಬಂಧಪಟ್ಟಂತ ಸೂಚನೆಗಳು ಕೂಡ ನಾವು ಹ್ಯಾಂಡ್ ಬಿಲ್ ಹಾಕಿದ್ವಿ. ಮತ್ತೆ ಖುದ್ದಾಗಿ ಎಲ್ರಿಗೂ ಕೂಡ ಫೋನ್ ಮಾಡಿ ಹೇಳ್ತೀವಿ, ಕಲಾ ತಂಡಗಳು ನಮ್ಮ ಹತ್ರ ಇದಾವೆ, ಪಟ್ಟಿ ಲಿಸ್ಟ್ ಇದಾವೆ. ಸೊ ಆ ನಿಟ್ಟಿನಲ್ಲಿ ಎಲ್ಲಾ ತಾಲೂಕುಗಳಿಂದಲೂ ಕೂಡ ಬರುವಂತಹ ಕರ್ಸ್ಕೊಳ್ಳುವಂತಹ ವ್ಯವಸ್ಥೆ ನಾವು ಮಾಡ್ತೀವಿ. ಅದು ಬಹಳ ಮುಖ್ಯವಾಗಿ ಬೇಕಾದ್ರೆ ನಿಮ್ಮಿಂದ ಪ್ರಚಾರ ಅಷ್ಟೇ. ಹಾಗಾಗಿ ಬಹುಶಃ ಮಾಧ್ಯಮದವರು ಈ ಹಿಂದೆನೂ ಕೂಡ ನಮ್ಮ ಎಲ್ಲಾ ಕಾರ್ಯಕ್ರಮಗಳು ಕೂಡ ಒಳ್ಳೆಯ ಒಳ್ಳೆ ರೀತಿ ಪ್ರಚಾರ ಮಾಡಿದ್ರಿ, ಆ ಕಾರ್ಯಕ್ರಮಕ್ಕೆ ಒಂದಷ್ಟು ಮೆರುಗನ್ನ ಕೊಟ್ಟಿದ್ರಿ. ಹಾಗಾಗಿ ಈ ಒಂದು ನಮ್ಮ ಏನಿವತ್ತು ಸುದ್ದಿಗೋಷ್ಠಿಯಲ್ಲಿ ನಾವು ಏನು ಯುವಜನ ಮೇಳ ಮಾರ್ಚ್ ಹದಿನಾರಕ್ಕೆ ತಯಾರಿ ಮಾಡ್ಕೊಂಡಿದ್ವಿ, ಇದರ ತಯಾರಿಯನ್ನ ನೀವು ಇನ್ನೂ ಕೂಡ ಒಂದಷ್ಟು ವೈಭವೀಕರಿಸಿ ಇದಕ್ಕೆ ಮತ್ತಷ್ಟು ಜೀವ ಕೊಡುವಂತ ಕೆಲಸವನ್ನ ನಾವು ನೀವು ಎಲ್ಲರೂ ಕೂಡ ಮಾಡಬೇಕು ಅನ್ನುವಂಥ ಒಂದು ಆಶಯವನ್ನು ಇಟ್ಕೊಂಡು ಸುದ್ದಿಗೋಷ್ಠಿ ಮಾಡಿದ್ವಿ.
ಸುದ್ದಿಗೋಷ್ಠಿಯಲ್ಲಿ ನವೀನ್, ಶಶಿಕುಮಾರ್, ಜೈಪಾಲ್, ಹೇಮಂತ್, ಶ್ರವಣ್, ಪ್ರೀತಂ ಉಪಸ್ಥಿತರಿದ್ದರು.